ಕೆಲಸ ನಾನಾಗ್ಲೇ ತರ್ತೀನಿ, ನಾ ತರು ಮಠ ತಾಳ್ಮೆ ಇರು ಅಂತೇಳಿ ಹೇಳಿದ್ನಪ್ಪ. ಈಗ ಅವ ಏನಂದ ಅರ್ಧಗ ಅರ್ಧ ಅಮಾಸಿ ದಿವಸ ಗದ್ದಲ್ದಾಗ ಇರ್ತನಪ್ಪ, ಗುರುವಾರ ಆಯ್ತಾರ ಬರ್ಬೇಕು ಅಂದ. ಆ ಮಾತಿಗೆ ಏನಂದ? ಮತ್ತು ಅರ್ಧ ನಾನಾಗಲೇ ತರ್ತೀನಿ, ನಾ ತರು ಮಠ ತಾಳ್ಮೆ ಇರು ಅಂದ. ಅದಕ್ಕೆ ನಾ ಬಂದಿಲ್ಲ ಅಂದ.
ಹೌದ್ರಾ?
ಅದು ಮುಂದಕ್ಕೆ ಹೊಂಟೈತನಪ್ಪ ಹಂಗ.
ಹ್ಞೂ.
ಅದಕ್ಕ ಓಂ ಪತ್ತಂ ಶ್ರೀಕಾರಕನು ಏನ್ ಹೇಳಿನಿ, ಒಂದು ವಸೀಲಿ ಐತಿ. ಈ ಪ್ರಶ್ನೆ ಈ ನುಡಿ ಹೇಳಿದ್ ದ್ಯಾಸ ಐತೆನ?
ಆಯ್ತು, ಕೋರ್ಟ್ನಾಗ ಐತ್ರಿ ಅದು. ಕೋರ್ಟ್ಲಿಂದನ ಆಗ್ಬೇಕು, ಸುಪ್ರೀಂ ಕೋರ್ಟ್ ದೆಹಲಿಯಿಂದ ಆಗ್ಬೇಕು.
ನಾ ಹೇಳಿದ್ದು ಖರೇವೋ ಸುಳ್ಳು?
ಖರೆ ಹೌದು. ಅದು ಇಲ್ಲಿ ಧಾರವಾಡ ಕೋರ್ಟ್ನಾಗ ಇದ್ದಾಗ ಹೇಳಿದ್ರಿ ನೀವು, ಅಲ್ಲಿ ಕೋರ್ಟ್ಲಿಂದ ಮತ್ತೆ ದೆಹಲಿ ಕೋರ್ಟಿಗೆ ಹೋಗ್ಬೇಕು.
ಎಲ್ಲೇ ಇರ್ಲಿ, ಅದು ಯಾವ ಕೋರ್ಟ್ಗೆ ಹೋಲಿ, ಅದ ಸಿ I D ಆಟ ಆಡಿಸಕತ್ತೈತಿ ಅದನ್ನ. ಎದರ ಆಸೆಕ ಇದರ ಆಸೆಕ. ಅದನ್ನೊಟ್ಟು ಬಾಯಿಗೆ ವರ್ಷಪ್ಪ,
ಅಲ್ಲೇ ಇಡು, ಅಲ್ಲೇ ಇಡು.
ಅದನ್ನ ಬಾಯಿಗೆ ವರ್ಷಿದ್ರೆ ನಿನ್ನ ಕೆಲಸ ಆಕ್ಕತಿ ಅಂತನೂ ಹೇಳಿ.
ಕೊಟ್ಟಿವ್ರಿ ಅಜ್ಜಾರ, ಎಲ್ಲಾರು ಎಲ್ಲಾರು ಕೂಡಿಸಿ ಹದಿನೈದು ಹದಿನೈದು ಸಾವಿರ ರೂಪಾಯಿ ಕೊಟ್ಟಿವ್ರಿ, ಕೂಡಿಸಿ ರೊಕ್ಕನೂ ಕೊಟ್ಟಿವ್ರಿ. ಈಗ ಮೇನ್ ಮತ್ತೆ ಒಬ್ಬ ವಕೀಲರು ಕೂಡಿಸಿ ಬೇರೆ ವಕೀಲರು ಕೊಟ್ಟಿವಿ. ಈಗ ಅಲ್ಲಿ ವಕೀಲರಿಗೆ ಕೊಡ್ಬೇಕಾದ್ರೆ ಅಲ್ಲಿ ಮತ್ತೆ ಸುಪ್ರೀಂ ಕೋರ್ಟ್ ವಕೀಲರು ಕೊಡ್ತಾರೆ.
ನವಂಬರ್ದಾಗ ನಾನು ಅದನ್ನ ನಿನ್ನ ನೌಕರಿದು ತರುವ ಆಶೀರ್ವಾದ ಆಲೋಚನೆ ನಮ್ಮ ಇದೊಂದು ತಿಂಗಳು ಮುಗೀತು. ನವೆಂಬರ್
ನಾವು ಮುಗೀತ್ರ ಅಜ್ಜಾರ, ಡಿಸೆಂಬರ್
ಡಿಸೆಂಬರ್
ಡಿಸೆಂಬರ್ ಒಂದು ತಿಂಗಳೈತಿಲ್ಲ.
ಹ್ಞೂ
ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಹೊಸ ವರ್ಷ ಆಗತ್ತಿಲ್ಲ.
ಹೊಸ ವರ್ಷ. ಹ್ಞೂ
ಹೊಸ ಹೊಸ ವರ್ಷ ರೀ.
ಹೊಸ ವರ್ಷದಾಗ ನಿನ್ನ ಹೊಸ
ನಾನು ಅದನ್ನ ಕೇಳ್ತೀನಿ, ಅದು ಹೊಸ ವರ್ಷಕ್ಕೆ ಹೊಸ ಮನುಷ್ಯ ಮಾಡೋದು.
ಈಗ ನಾನ ಹೇಳಕತ್ತೀನಿ,
ಆಯ್ತು.
ಇಪ್ಪತ್ತೈದನೇ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡಿ.
ಚಲೋ ಐತನೇ ಅಜ್ಜ ಈ ವರ್ಷದ ಇಪ್ಪತ್ತೈದು ಇಸ್ವಿ. ಮುಂದೆ ಬರುದು ಹೇಳ ಭವಿಷ್ಯ ನಮಗೆ. ಒಟ್ಟು ಯಾವ್ದು ಹಿಡ್ದಿದ್ದು ಬಂಗಾರ ಆಗ್ಬೇಕು ನೋಡು.
ಇದು ಇನ್ನೂ ಒಂದು ತಿಂಗಳೈತಪ್ಪ.
ಒಂದ್ ತಿಂಗಳು ಮುಗೀತಿ ಇವತ್ತಿಗೆ, ನಾಳಿದ್ದು ಒಂದು, ಇವತ್ತು ಒಂದ ಒಂದ ಡಿಸೆಂಬರ್ ಚಲೋ ಆತ.
ನಾನು ಹಿಂದಕ್ಕ ಹುಡುಗಿ ಗದ್ಗಿಯಾಗ ಹೆಬ್ಬಳ್ಳಿ ಗದ್ಗಿಯಾಗ ಏನಂತ ಹೇಳಿದ್ದೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇದು ದಾಟ್ಬೇಕು.
ಹೌದು, ಆಗ್ಯಾವ ಕೊನೆಗೆ.
ಹೇಳೀವಿ ನಾವು.
ಅಲ್ಲಿ ಮಠ ಈ ಕಂಟಕ, ಇವು ದುರ್ಮರಣ, ಇವು ಆಕ್ಸಿಡೆಂಟು, ಉರ್ಲ್ ಹಾಕೋಳು ಎಲ್ಲ ಇರುವುದಪ್ಪ ಅಂತ ಹೇಳಿದ್ದೆ.
ಹಾಂ. ಹ್ಞೂ. ಹೌದು ಹೇಳಿ.
ಆ ಥರ ಆಗೈತಿಲ್ಲ.
ಆಗೈತೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಗೆದ್ರಿ.
ಹ್ಞೂ.
ಐದು ಹೆಂಗೈತಿ ಹೇಳಿ.
ಇನ್ನು ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ, ಇಡೀ ಜಗತ್ತಿನ ಹೊಸ ಮನುಷ್ಯರಕ್ಕೆ.
ಹ್ಞೂ. ಸಾಕು ನಿನ್ನ ಆಶೀರ್ವಾದ, ಅದ ಆಶೀರ್ವಾದ ಮಾಡು. ಯಾಕಪ್ಪ?
ಮತ್ತೇನು ಹೇಳಿಪ್ಪ?
ಹೌದು.
ಹಂಗ ಮುಂದೊಂದು ಏನಾರ ಆಗುದಿದ್ರ ಹೇಳಿಬಿಟ್ಟಿರ್ತೀನಿ ನಾ ಅಡ್ವಾನ್ಸ್,
ಹೌದು.
ಮುಂಚಿತವಾಗಿ ನಿಮಗೆ ತಿಳಿಸಿರ್ತೀನಿ, ಹೌದಲ್ಲ? ಈ ಹೊಸದಾಗಿ ಅಣ್ಣಿಗೇರಿಯಿಂದ ಒಂದು ಹೆಣ್ಮಗಳು ಬಂದ, ಗಂಡ ಹೆಂಡತಿ ಬಂದಾರ ನೋಡ್ಕೋ, ಅಣ್ಣಿಗೇರಿಯಾರ.
ಅಣ್ಣಿಗಿರಿಯರು ಯಾರು ಬರ್ರಿ? ಬರ್ತಾರ.
ಯಾರು ಬಿಡ್ತಾರ ಬಿಡ್ತಾರ ಬಿಟ್ಬಿಡ್ರಿ.
ಈ ಲಕ್ಮಾಪುರದ ಹೆಣ್ಮಗಳು ಒಬ್ಬಾಕಿ ಬಂದಾಳಲ್ಲ, ಈಗ ಹೆಂಗೈತು ಆ ಕಾವುಕಾಟ ಮಾಡಿಸ್ಕೊಂಡಿಂದ
ಯಾರು ಬರ್ರಿ ಹೆಣ್ಮಕ್ಳ. ಲಕ್ಮಾಪುರದಾರ ಯಾರು ನೋಡ್ರಿ. ಬಾಯ್ ಕಮ್ಮ
ಮುಂದಲ್ದಿರ್ಲಿ ಅದು ಮಾಡಿಸ್ಕೊಂಡಿಂದ ಅಟ ತಿಳ್ಕೊ. ಏ ಸಮಸ್ಯೆ ಅದು ಈಗ ಹತ್ತು ಇನ್ನೊಂದು ಅಮಾಸಿ ಇಲ್ಲೇ ಎಡವಿ ಬಿದ್ರೆ ಲಕ್ಮಾಪುರ ಎಡವಿ ಬಿದ್ರೆ ಹೆಬ್ಬಳ್ಳಿ ಐತಿ. ಐದ ಅಮಾಸಿ ಕಂಡೀಷನ್ ಮಾಡಿ ಗೀರ್ ಕೊಡ್ಕೋಬೇಡ, ಕೊಡು ಪ್ರಸಾದ.
ಪ್ರಸಾದ್ ಕೊಡು. ಆರಾಮಾಗೈತೆ ಯಾವೇ? ನಡಿ ಹೋಗಿ ಕುಂದ್ರು.
ಮಕಂದರ
ಹೇಳ್ರಿ
ಈ ಸೊಂಡು ಇದು ಪ್ರಶ್ನೆ ಕೇಳ್ರಿ.
ಹೇಳ್ರಿ.
ಹೇಳ್ರಿ.
ಈ ಸೊಂಡೂರ್ ಹತ್ರ ಸುಶೀಲಾ ನಗರದವ್ರು ಬಂದಾರ.
ಕರೆ ಹೇಳ್ರಿ.
ಸುಶೀಲಾ ನಗರ ಯಾರಿಪ್ಪ ಅವ್ರ?
ಬರ್ರಿ.
ಯಾರು? ಸ್ವಲ್ಪ ಹೋಗುವ ಈ ಹುಡುಗರು ತೋರ್ಸ್ ಹೋಗ್ಬೇಡ.
ಏ ಮುಖಂದರ,
ಮಗಳ
ಹಾಂ ಹೇಳ್ರಿ ಹೇಳ್ರಿ ಅಜ್ಜ.
ಇದು ಮಗು,
ಹ್ಞೂ.
ಇದನ್ನು ನಾನು ಹೌದು ಮಾಡಬೇಕು,
ಹೌದು ಮಾಡಿ
ಮನುಷ್ಯ ರೂಪದೊಳಗೆ ತರಬೇಕು,
ತೊಗೊಂಬರ್ರಿ.
ಕಲ್ಯಾಣ ಕೆಲಸ ಮಾಡ್ಬೇಕು.
ಎಲ್ಲ ನೀನ ಮಾಡೋದ. ಈ ಏನು ಪ್ರಶ್ನೆ ಹೇಳಿದಿ ಅಷ್ಟು ಮಾಡ್ಬೇಕು ನಾವನ್ನವ್ರು.
ಅದ್ರ ತಕ್ಕ
ಹ್ಞೂ.
ನಾ ಏನು ಹೇಳಿನಿ ಕುರುಡಿಗೆ ಗದ್ದಿಯಾಗ ನಲವತ್ತೊಂದು ದಿವಸ ಮೂಕ್ ನೀರು ಮಾಡ್ಬೇಕು.
ಮಾಡ್ತಾರೆ.
ಏಯ್ ಕತ್ರಿದ್ದಲ್ಲಿ ಹಾಕಾಕ ದಾರಿನೇ ಇಲ್ಲ, ಜಗನೇ ಇಲ್ಲ ಅಂತ ಕೇಳ್ತಿದ್ದೆಲ್ಲ ಅಜ್ಜನ.
ದಾರಿ ಐತಿ,
ಆಗ್ತೇನೆ ಅಜ್ಜಾರೆ.
ಐತಿಲ್ ಜಾಗ.
ಐತೆ ಐತಿ, ಮಾಡ್ತೀನಿ. ಎರಡು ಹತ್ರ ಹೋಗ್ತೀನಿ ರೀ, ಅದ್ರಾಗ ಒಂದು ಯಾವ್ದೋ ಒಂದು.
ಇಲ್ಲಿ ಮಟಾನು ತರವ್ ನಾನ, ಮ್ಯಾಗ ಆ ಗಿಡಕ್ಕೆ ಹಗ್ಗ ಹಾಕಿ ಉರ್ಲ್ ಹಾಕವನು ನಾನ.
ಆಯ್ತು, ನೀವು ಏನು ಮಾಡ್ತೀರಿ ಮಾಡಿ.
ಹೌದು.
ಗಟ್ಟಿಯಾಗಿ ಮಾಡ್ರಿ, ಗಟ್ಟಿಯಾಗಿ ಮಾಡ್ರಿ, ಗಟ್ಟಿ ಕಣಲ್ಲಿ.
ಹೌದು, ಐತಿ ಅದ.
ಮಾಡ್ತೀವಿ, ನೀವು ಹೆಂಗೆ ಹೇಳ್ತೀರಿ ಹಂಗೆ
ಅದನ್ನ ನೀವು ಗಟ್ಟಿಯಾಗಿ ಮಾಡಿದ್ರೆ
ಮಾಡ್ತೀವಿ ಅಜ್ಜಾರೆ.
ಎಷ್ಟು ಅಮಾಸಿ ಹತ್ತಂತ ಹೇಳಿನಿ,
ಐದು ಅಜ್ಜಾರ.
ತಪ್ಪಿದ್ರೆ ನೋಡಿ ಇಲ್ಲಿ ನನ್ನ ಮೂರ ಮೇಲೆ ಮಟನು ಒಂದು ಅಮಾಸಿ ತಪ್ಪಂಗಿಲ್ಲ ಅಂತ ಹೇಳಿ.
ಹನ್ನೊಂದು ಅಮಾವಾಸ್ಯೆ ಬರ್ತಾವ ನೋಡ್ರಿ.
ಹನ್ನೊಂದು ಅಮಾಸೆ ಹಾಕವ್ ಇನ್ನು ಹನ್ನೊಂದು ಅಂದ್ರೆ ಹನ್ನೆರಡು ಏಟ್ ಹಾಕೋ ನೋಡು, ಹತ್ತು ಹಾಕವು.
ಅವು ಎಸ ಅಲ್ಲಿಪ್ಪ
ದಿವಸ ಅಲ್ಲಿ ಒಟ್ಟು ಮೊಹರಂ ಮಠ ಬರಬೇಕು. ಮೊಹರಂದಾಗ ಮತ್ತೆ ಅವರು ಇದನ್ನೇ ಮಾಡ್ತಾರೆ.
ಮೊಹರಂದಾಗ ಮತ್ತ ಅಗ್ಗಿ ಹಾಸಿ ಅಗ್ಗಿ ತುಳಿಸಿ
ಆಯ್ತು, ಬರ್ತೀವಿ ಅಜ್ಜಾರೆ.
ಇಷ್ಟ ದಿನದಾಗ ಇಷ್ಟ ತಿಂಗಳದಾಗ ಈ ಒಂದು ಮದುವೆ ಕಲ್ಯಾಣ ಆಗತ್ತಂತ ಹೇಳಿ.
ಆಯ್ತು, ಹಿಂಗೆ ಆಗಲಿ.
ಯಾಕಂದ್ರ
ಹೇಳ್ರಿ.
ಇಂಥವು
ಜಗ್ಗಗ್ಯಾವು
ನೂರಾರು ಆಗ್ಯಾವು, ಆದ್ರೆ ಇದನ್ನು ಮಾಡ್ಬೇಕು.
ಆಗ್ಯಾವ. ಏ ಮಾಡಬೇಕು ಮತ್ತೆ ಮಾಡ್ತಾರಂತ ಅವ್ರು ಇಲ್ಲಿ ಬಂದಾರ, ನೀ ಮಾಡ್ಬೇಕು.
ನಂಬಿ ಬಂದೀವಿ ಅಜ್ಜಾರೆ, ನೋಡ್ರಿ.
ಹ್ಮ್
ಕೊಡ ಅವ್ರಿಗೆ ಪ್ರಸಾದ.
ಹ್ಮ್ ಹ್ಮ್
ಆ ಮನಿಗೆ ಚಕ್ಬಂದಿ ಕಟ್ಬಂದಿ ಚೌಕಟ್ಟು ಯಾವ ಥರ ಮಾನ್ಯ ಅಜ್ಜ ಬಂದು ತೋರಿಸಿ ಬಂದಾರ
ಹ್ಞೂ ಅಜ್ಜ, ಮಾಡ್ತೀವಿ
ಆ ಪ್ರಕಾರ ಮಾಡ್ರಿ.
ಆ ಥರ ಕಟ್ಬಂದ್ ಮಾಡ್ಕೊರಿ. ಮೂರು ದಿವಸ ಒಂದು ಬ್ರಹ್ಮ ಪಿಶಾಚಿ ನಿನ್ನ ಬೆನ್ನ ಹತ್ತತ್ತ, ಅದನ್ನ ಮೂಕು ನೀರು ತಪ್ಸಾಕ ಪ್ರಯತ್ನ ಮಾಡುತ್ತ.
ಇಲ್ಲ, ಅದನ್ನೆಲ್ಲ ನೀ ಕಾಪಾಡ.
ಕಾಪಾಡ್ತಾನ
ಉಚಿತವಾಗಿ ನಾ ಹೇಳ್ತೀನಿ, ನಾ ಇರ್ತೀನಿ.
ಹಾ ಹಾ ನೀ ಇದ್ದೆ ಅಂದ್ರೆ ಅಲ್ಲಿ ಏನು
ಅದಕ್ಕ ನೀ ಗಟ್ಟಿಯಾಗಿ ನಲವತ್ತೊಂದು ದಿವಸ ತಪ್ಪದ ಮಾಡು.
ಮಾಡ್ತೀನಿ.
ಅದ್ ನಿಂದಿರ್ತಾನ, ಏನ್ ಹೆದರಕ್ ಹೋಗ್ಬೇಡ.
ನಾನು ಹಿಂದೆ ನೀನು ಇದ್ರೆ ನಾನು ಮಾಡ್ತೀನಿ.
ಹಾ, ನಿನ್ನ ಆಶೀರ್ವಾದ ನಮ್ಗೆ ಬೇಕಂತ ಕೇಳ.
ಹಾಂ, ನಿನ್ನ ನಿನ್ನ ಆಶೀರ್ವಾದ ಇರ್ಬೇಕು ನಾನು, ಯಾಕಂದ್ರೆ ಯಾವ ಟೈಮ್.
ಯಾಕಂದ್ರ
ಬೇಕಾದ್ ಬರ್ಲಿ, ಬೇಕಾದ್ ಬರ್ಲಿ, ಹೇಳ್ರಿ.
ಇವರು ಈ ಜಾತಿ ಯಾವುದಪ್ಪ, ನಮ್ಮಣ್ಣ ಜಾತಿ
ಹ್ಮ್ ಹೌದು.
ನಂಬಿದ್ರ
ಹಾ
ಇವರು ಅಜ್ಜನ್ನ ನನ್ನ ಕೂಡ ಹೋದ್ರು ಈ ಮ್ಯಾಗ ಮಾಡಿ ಮ್ಯಾಗ ಕುಂದ್ರಸ್ತಾರ ಅವರು. ಅಂತ ನಂಬಿಕೆ ಜಾತಿ ಅದು.
ಹೌದು
ನೋಡಿ, ಮುಂದಿನ ಪ್ರಶ್ನೆ ಹೇಳ ನಿಮಗೆ ಈಗ ಅಜ್ಜ.
ಅದರ ತಕ್ಕ ನಿನ್ನ ಮನುಷ್ಯನ ತಕ್ಕ ನಾ ಮಾಡಿಕೊಡ್ತೀನಿ. ನಮ್ಮ ತಂಗಿ ಒಬ್ಬಾಕಿ ಬರ್ತಾಳ, ಆಕಿದು ಬಂದ್ ಮಾಡ್ಯಾಳ,
ಹೌದು. ಆಕರ್ಷಣೆ ಆಕೈತಿ ಈಗ ನೋಡಿ.
ಆಕಿದು ಚಲೋ ಆಗತ್ತ.
ಹ್ಮ್
ತಂಗಿಗಳಿಗೆ ಅಣ್ತಂಬರುಗಳಿಗೆ ಆಶೀರ್ವಾದ ಮಾಡುವಂತ ದೊಡ್ಡ ಲಾಲ್ ಸಾಬ್ ಒಲೀದ್
ಮಾಡ್ಬೇಕು ಅಜ್ಜಾರೆ, ನೀವೇ
ಇಲ್ಲೇ ಏಸಾದ ಉಪಯೋಗ.
ಹೌದು.
ಹಂಗ ಅದ್ರ ತಕ್ಕ ನೀವು ಭದ್ರವಾಗಿ ನಡೀರಿ, ಉದಿ ನಂಬ್ರಿ, ನಿಮ್ಮ ಮನೆ ದೇವ್ರ ಕೈ ಬಿಡಬೇಡ್ರಿ.
ನಂಬ್ತೀವಿ ರೀ ಅಜ್ಜಾರು, ಎಲ್ಲರಿಗೂ ನಂಬ್ತೀವಿ, ನಿಮಗೂ ನಂಬ್ತೀವಿ, ಅವ್ರಿಗೂ ನಂಬ್ತೀವಿ.
ಎಲ್ಲಾರ್ದು ಬೇಕಾಗಿಲ್ಲ ನನಗ. ನಿಮ್ಮ ಮನೆ ದೇವರು
ಆಯ್ತು ರೀ.
ಯಾವುದೋ ಜಾತಿಯರಲ್ಲಿ, ಯಾವುದೋ ಧರ್ಮದರಲ್ಲಿ,
ಆಯ್ತು.
ಎಲ್ಲ ಜಾತಿಗೆ ಎಲ್ಲ ಧರ್ಮಕ್ಕೂ ದೇವರು ಒಬ್ಬನೇ ಇರ್ತಾನ.
ಹೌದು.
ಆದ್ರೆ ನಾಮ್ ಹಲವು ಇರ್ತಾವ,
ಹೌದು.
ಅವ್ರು ನಂಬಿ ಮಾಡ್ಕೊರಿ. ಕದ್ದು ಹೊಡುವಂಗ ನಿನ್ನ ಮಗನ್ನ ಕುದುರೆ ಮಾಡ್ತೀನಿ,
ಮಾಡ್ಬೇಕು ರೀ, ಅದಕ್ಕೆಲ್ಲ ನಿಮಗೆ ನಂಬಿ ನಾವು ಇಲ್ಲಿ
ಚಂದ
ಹೇಳು.
ಕುದುರೆ ಮಾಡ್ತೀನಿ.
ಹ್ಞೂ
ಮೂರ ಮುನ್ನೂರೊಳಗ ನಾನು
ಹ್ಞೂ
ನಿನ್ನ ಮಗನ್ನ ಕುದುರೆ ಹಂಗ ಮಾಡಿದ್ನಿ ಅಂದ್ರ ನನಗೇನು ಮಾಡ?
ಪ್ರಶ್ನೆ ಕೇಳ, ಉತ್ತರ ಹಾಕಿದ್ರು ನೋಡವ್ರಿ.
ಏನು ಮಾಡಬೇಕು?
ನಿಮ್ಮ ಸಂಕಟ ನೀವು ಕೇಳಿದ್ರಪ್ಪ,
ಹೌದು.
ನಿಮ್ಮ ಸಂಕಟ ನಾನು ಬಗೆಹರಿಸ್ತೀನಿ. ಮತ್ ನನ್ನ ಸಂಕಟ
ಹೇಳ, ನಿನ್ನ ಮನಸ್ಸಿನಾಗ ಏನೈತಿ ಹೇಳ.
ಅದು ನನ್ನ ಮನಸ್ಸಿನಾಗ ಏನೈತ್ರಿ, ನನ್ನ ಮಗ ಬೇಷ್ ಆಗ್ಬೇಕು.
ಹ್ಞೂ
ಐದು ಸಾವಿರದ ಒಂದು ರೂಪಾಯಿ ಒಂದು ಮಾಲೆ ಮಾಡಿ ಹಾಕ್ತೀನಿ ರೀ.
ಆಯ್ತು,
ನನ್ನ ಕೈಲಿ ಆದಷ್ಟು ಅದನ್ನ.
ಯಾಕಂದ್ರ
ಹೇಳ್ರಿ.
ರೊಕ್ಕಕ್ಕ ಇದು ರೊಕ್ಕದ ದೇವ್ರು ಅಂತೇಳಿ ಜಗತ್ತೇ ತಿಳಿದೈತಿ.
ಹೌದು, ಮತ್ತೆ ನಾವು ತಿಳಿದ್ವಿ ಬಿಡು, ರೊಕ್ಕ ದೇವ್ರ ಐತೆ.
ಇದು ರೊಕ್ಕದ ದೇವ್ರು, ರೊಕ್ಕ ಕಾಸೆ ಮೊಹರಂದಾಗ ದೇವ್ರು ಕಾಣೋದಿಲ್ಲ, ಆ ಪರಿ ಹಾಕೊಂತತಿ ಅಂತ ಹೇಳ್ತೇವೆ.
ಹೌದಲ್ರಿ? ಹೌದ್ರಿ. ಒಮ್ಮೆ ಎತ್ತ ತೊಂಬತ್ತು ಒಂದು ಲಕ್ಷ ತೊಗೊಂಡು ಹೇಳ್ರಿ ಮ್ಯಾಗ.
ಆದ್ರ ನನಗೆ ನಿನ್ನ ರೊಕ್ಕ ಬೇಕಾಗಿಲ್ಲ.
ಹ್ಞೂ ಹಾಂ,
ನಾನು ನಿನ್ನ ಮಗಂದ ಸುದ್ದ ಮಾಡಿಂದ ಮೊಹರಂ ಸನಿಯಕ್ಕೆ ಬಂದಾಗ ನೀನು ಒಡೆದು ಹೇಳ್.
ಹ್ಞೂ. ಆಯ್ತು ರೀ, ಆವಾಗಲೇ ಮಾಡಿ.
ಹೌದು.
ಅಲ್ಲಿ ಮಟ್ಟ ನಾ ಹೇಳುದಿಲ್ಲ.
ಆಯ್ತು, ಅಷ್ಟೇ ಮಾಡಿ.
ಯಾಕ ನನಗೆ ಆ ಕೆಲಸ ನೀಗುತ್ತ ಇಲ್ಲ, ನಾನು ನೋಡ್ಬೇಕಲ್ಲ.
पीछे छोरी है।
ಕೊಡ ಅವ್ರಿಗೆ ಪುಸ್ತಕ.
ಇನ್ನು ಇಬ್ಬರು ಅದಾರ ನೋಡ್ರಿ ಅಜ್ಜಾರೇ, ಅವ್ರ ಕೆಲ್ಸಕ್ಕೆ ಹೋಗೋದು ನೋಡ್ರಿ, ಸ್ವಲ್ಪ ಹೇಳ್ರಿ ಅವ್ರಿಗೆ.
ಎಲ್ಲ ಸುದ್ದ ಆಕತಿ ಮುಂದೆ.
ಇದನ್ನು ಹೋಗಿ ಮನಿ ಕೌಕಟ್ಟು ಬಂದೋಬಸ್ತ್ ಮಾಡ್ಕೊರಿ,
ಹ್ಞೂ.
ಎಲ್ಲಾರು ಸುದ್ದ ಮಾಡ್ತೀನಿ,
ಆಯ್ತು.
ಅದನ್ನ ಮಾಡ್ರಿ. ಅವ್ರು ಇಬ್ಬರದು ಸುದ್ದ ಹಾಕಾರ, ಇವರು ಸುದ್ದ ಹಾಕಾರ.
ಆಯ್ತು.
ಒಟ್ಟ ನಾನು ಮರಿಬೇಡ್ರಿ.
ಮರೆಯಂಗಿಲ್ಲ ಅಜ್ಜಾರೇ, ಒಂದ್ಸಲ ನಿಮಗೆ
ಮತ್ತ ಮರಿತ್ರಿ
ಇಲ್ಲ
ತಗಲ್ ಮಂಡಿ ಹತ್ತು ಸವನ ನಾನು
ಮರೆಯಂಗಿಲ್ಲ.
ಕೊಡ ಅವ್ರಿಗೆ.
ಹೋಗಿ ಕುಂದ್ರೋರು.
ತಾವು ಪ್ರಶ್ನೆ
ಏ ಬರ್ತಾವ್ರಿ.
ಬರ್ತಾವು. ಅದನ್ನ ಪವಾಡ ಮಾಡ್ಬೇಕ.
ಮಾಡ್ರಿ ಮತ್ತೆ.
ನೀವ ಮಾಡೋದಲ್ರಿ.
ಅದು ಪವಾಡ ಆಗುವಂಗ ಇವ್ರು ನಿಂತ್ಕೊಂಡು ದೇವ್ರು ಹೇಳ್ತಾರಲ್ಲ, ಇವ್ರು ಪಡ್ಕೋಬೇಕ.
ಪಡ್ಕೊ.
ಅಂದ್ರ ಮ್ಯಾಗಲಿಂದ
ಅಲ್ಲಿ ಬಂದು ನಿಂತಾನ ಹುಡುಗ ಹಾಲು ತಗೊಂಡು ನಿಮ್ಮ ಅಜ್ಜಿಯವ್ರು ಎಲ್ಲಿ ಹೋಗ್ಯಾರ
ಅಲ್ಲಾನ್ಲಿಂದ ನಾನು ಹುಕುಂ ತರಾಕ ನನಗ ಧೈರ್ಯ ಬರ್ತದೆ.
ಬಂದು ನಿಂತಾನ ಹುಡುಗ.
ಈ ಧಾರವಾಡದಿಂದ ಆತ್ಮಾನಂದ
ಧಾರವಾಡದವ್ರು ಯಾರ್ರಿ?
ಹಳ್ಳಿ ಏ ಈ ಬಿಂಕದ ಕಟ್ಟಿ ಬಡಿಗ್ಯಾರ ಬಂದಲ್ಲ ನಿಮ್ಮ ಊರವ,
ಬಡಿಗೇರವ್ರು ಯಾರು ನೋಡ್ರಿ.
ಹ್ಞೂ.
ಧೈರ್ಯ ಸಾಲು ಅಲ್ಲೋ ಅಜ್ಜ, ಒಮ್ಮೆ ಹೇಳಿದೆ ನನಗೆ ಆಶೀರ್ವಾದ, ನಾನು ಸುದ್ದಾಗತ್ತಿಲ್ಲ ಅಂತ.
ಮತ್ತೆ ಮಾಡುವ ನಂಬಿ ಬಂದಾರ ಎತ್ತಿಂದ
ಏ ಹೌದಣ್ಣ, ಅಲ್ಲ ಅವ ಅಂದದ್ದು
ಹಾಂ.
ಹಿಂದೆಪ್ಪ.
ಸತ್ತು
ಆಗತ್ರಿ ಅವಂಗೆಲ್ಲಾನು.
ಹಾ ಎಲ್ಲಾದು ಆಗ್ಲಿಕ್ಕ ಕಲ್ಯಾಣ ಮಾಡ್ಲಿಕ್ಕಂದ್ರ ನನಗೆ ದೇವ್ರಂತ ಕರಿಬೇಡ.
ನಡಿ ಮುಂದೆ ಕೇಳುವ.
ಏ ಅತಿನಿ ಯಾರು ಒಂದ್ ಎರಡು ಹುಡ್ರು ಬಂದಾವ
ಹ್ಞೂ.
ಬರ್ರಪ್ಪ ಹತ್ತನೇರ.
ಪಟ್ ಪಟ್ ಬರ್ರಿಪ್ಪ, ಟೈಮ್ ಇರೋದಿಲ್ಲ ದೇವ್ರಿಗೆ ಅದ. ಮತ್ತೆ ಜಿಗಿತ ಮುಗಿತು ಹೋಗ್ಬಿಡ್ತಾನವ. ಜಲ್ದಿ ಬರ್ರಿ.
ಅಂದ್ರ
ಹೇಳ್ರಿ.
ಇವ್ರ ಊರಾಗ
ಆಗ.
ಇವನ ಕುದುರೆ ಮಾಡಿ ಮೆರೆಸ್ಬೇಕಂತ ಮಾಡಿನಪ್ಪ ಆಸೆ.
ನೆಕ್ಸ್ಟ್
ನಿಂದ ಹೆಂಗೆ ಇರ್ತೈತೆ ಹಂಗ.
ನಾಳೆ ಅಕ್ಕಿ ಹಾದ ಬಂದು
ಹ್ಞೂ.
ಕುದುರೆ ಮಾಡ್ಕೊಂತೇನೆ.
ಇದು ಮಾಡ್ರೆ.
ಈಗ ಏನ್ ಮಾಡ್ಕೊಳ್ಳೋದು ನೀವು ಮಾಡ್ಕೊರಪ್ಪ.
ಹ್ಞೂ.
ಯಾವಲ್ಲೇ ಶೆಡ್ ಹಾಕಕ್ ಹತ್ತಿ ಅದ ಶೆಡ್ನ್ಯಾಗ ನಾ ಸ್ಥಾಪನೆ ಆಗವ.
ಎಲ್ಲಿ ಹಾಕಬೇಕು?
ಇದನ್ನ ವಿಚಾರ ಮಾಡ.
ಅಲ್ಲೇ ಸ್ಥಾಪನೆ ಹಾಕಲ್ಲ.
ಎಲ್ಲಿ ಹಾಕತೈತೆ ಅಲ್ಲೇ ಸ್ಟಾಪ್ ಹಾಕತ್ತಂತ ನೋಡು.
ಅವೇನ ಅಲ್ಲಿಲ್ಲ ಹೇಳಿಲ್ಲ.
ಅಲ್ಲಿ ಹಾಕತ್ತಲ್ಲ, ಎಲ್ಲಿ ಅಂತದಲ್ಲಿ ಮಾಡ್ತಾರೆ.
ನನಗ ಈ ಹೆಬ್ಬಳ್ಳಿ ದರ್ಗಾ ಸಂಧ್ಯಾಗ ಸಿಕ್ಕ ನೋಡಿದನ ಭಕ್ತರನ್ನ. ಬಟಾ ಬೈಲಿ ಗುಂಡು ಬೈಲ್ಯಾಗ ಯಾರೂ ಇಲ್ಲಲ್ಲಿ ನಾನೇ ನಾವು
ಅಲ್ಲಿ ಜಾಗ ಸ್ಥಾಪನೆ.
ಭಕ್ತರಿಗೆ ಜಾಗ ಬೇಕಲ್ಲ ನಾಳೆ.
ಹ್ಞೂ ಅನ್ನ, ನಿನಗೇನು ಇಷ್ಟ ಬರುತ್ತೆ ಅಲ್ಲಿ ಬಾ ಅಂತ ಹೇಳ.
ನೀ ಎಲ್ಲಿ ಇರ್ತೀಯ ಅಲ್ಲಿ ಬಾ.
ಅದನ್ನೇನು ಕೊಡೋದು ಮೊಹರಂದಾಗ ಐತಿ, ಯಾಕೆ ಬಂದು ಕೊಡ್ತೀನಿ, ಮಾಡ್ಕೊತೀನಿ.
ಹ್ಞೂ.
ಪ್ರಸಾದ ತೊಗೊಂಡು ಹೋಗು.
ಹ್ಞೂ.
ಅವ ಹುಡುಗ ಒಂದು ಹೊಸ್ದಾಗಿ ಬಂದಾನ,
ಹ್ಞೂ.
ಹ್ಞೂ.
ಕಾಯಿ ಬಡಿಸಿಲ್ಪ.
ನಾವು ಹೋದಾರ ಅವ್ರ ಅಪ್ಪ ಬರ್ತಿದ್ರು, ಐದು ಅಮಾಸಿ ಬರ್ತಿದ್ರು.
ಹೌದಾ? ಹ್ಞೂ, ಆಯ್ತು.
ಹಾಂ.
ನೀನ ತಪ್ಪದ ಐದು ಅಮಾಸಿ ನೀ ಹತ್ತು,
ಹ್ಞೂ.
ನಿನ್ನ ಮನಸ್ಸಿನ ತಕ್ಕ ಆಶೀರ್ವಾದ ಮಾಡು.
ಐದು
ನನ್ನ ಬೂದಿ ನಂಬ್ಕೊಂಡು ಹೋಗು.
ಕುಂದ್ರಿ.
ಕುಂದಿರ್ಬೇಕು.
ಹೇಳ್ರಿ.
ಅದೇನು ಮಗಳೈತೆ ತಮ್ಮ,
ಹ್ಞೂ.
ಅದು ಮಕ್ಕಳ.
ಹ್ಞೂ.
ಎರಡು ಸಾವಿರ ಏನು ಕೊಡೋರು ಮತ್ತು ಹದಿನೈದು
ಸಮಾಧಾನ ಮಾಡ್ರಿ ಅಕ್ಕಾರ, ಅಳ್ಬ್ಯಾಡ್ರಿ.
ಬ್ಯಾಡ ಬ್ಯಾಡ ಸುಮ್ಮ ಇಪ್ಪತ್ತೈದು ಇಪ್ಪತ್ನಾಲ್ಕು ನೂರು ರೂಪಾಯಿ ಹೇಳ್ತೀನಿ.
ಒಳ್ಳೇದು ಮಾಡ್ತಾರೆ, ಯಾಕೆ ತ್ರಾಸ ಮಾಡ್ಕೊಂತೀರಿ?
ಸುಮ್ಮ ಏನೇ ನಮ್ಮ ಊರಾಗ ಸೈಡ್ ಅಂದ್ರೆ ಎರಡು ಎರಡು ಸಾವಿರ ಮಾಡಿಲ್ಲ.
ಏನಾಗೈತಿ ಹೇಳ್ರಿ. ಹಂಗ ಹೇಳ್ರಿ, ಹಂಗ ಹೇಳ್ರಿ.
ನಾನು ಹೊಗಿ ಹದಿನೆಂಟು ಜಾತಿಗೆ ನಾನು ದೇವ್ರುವ, ಒಂದ ಜಾತಿಗೆಲ್ಲ ಇಡೀ ಜಗತ್ತಕ್ಕ ನಾ ದೇವ್ರು.
ಏನು ನಾ ತಂದು ಏನಾರು ಮಾಡಕ್ಕೆ ಬರ್ತೈತಿ. ಅವ ಆಯಿಲ್ ಅವಂದ್ರೆ ಎರಡು ಸಾವಿರ ಕೊಡ್ರಿ.
ಎಲ್ಲರನ್ನೂ ಕಲ್ಯಾಣ ಮಾಡಾಕ, ಉದ್ಧಾರ ಮಾಡಾಕ ನಾನು ಅದೀನಿ.
ಬೇಡ ಬೇಡ್ರಿ,
ನಿನ್ನ ಮನಸ್ಸಿನ ತಕ್ಕ ನಿನ್ನ ಮಕ್ಕಳಿಗೆ ಆಶೀರ್ವಾದ ಮಾಡ್ತೀನಿ.
ಬರೀ
ನನ್ನ ಬೂದಿ ನಂಬಿಕೊಂಡು ಐದು ಅಮಾಸಿಗೆ ಈ ದರ್ಗಾ ಹತ್ತೋದು ಒಂದು ಮಾಡು.
ಚಲೋ ಐತೆ ಕೊಟ್ಟು ಕಳ್ಸೋದು. ಅಲ್ಲಿ ಹುಡುಗರು ಮಾರಕ್ಕೆ ಹೋಗೋಣ. ಎರಡು ಸಾವಿರ
ಏನಾವಿಲ್ಲ, ಈಗ ಪೆನ್ನು ನೋಟ್ಬುಕ್ಕ ತಂದಿ ಇಲ್ಲ,
ಹಾಂ. ಹ್ಞೂ.
ಅದಕ್ಕೆ ಆಶೀರ್ವಾದ ಮಾಡಿಕೊಡ್ತಾನ ಅಜ್ಜ.
ಅದೇ
ಅದನ್ನು ತಗೊಂಡು
ಫಸ್ಟ್ ಎರಡು ಸಾವಿರ ಹೇಳ್ರಿ. ನಾವು ನಿಮ್ಮ ಹುಡುಗರು ತೊಗೊಂಡು
ಏನವು ಅದನ್ನ ನೀ ಟೆನ್ಷನ್ ಮಾಡ್ಕೊಂಡು ತಲೆ ಅಂದು ಯಾವ ಜಡ್ಡು ಯಾವ ರೋಗನೂ ಇಲ್ಲ ನಿನಗೆ ಟೆನ್ಷನ್ಗೆ.
ಅಲ್ಲಿ ಹುಡುಗರು ಇಷ್ಟ ಬಂದು ತೊಗೊಂಡು ಹೋಗಿ
ಅದನ್ನು ಬಿಡ, ಇವತ್ತಿಂದ ನನ್ನ ಮ್ಯಾಗ ಹಾಕ
ಅದ ನೋಡ್ರಿ, ಆನ್ಲೈನ್ ಕಾಲು ಚಲೋ
ಕೊಡವ.
ಅದ ಅದ ರೀ.
ಅವ್ರ ಮಾತು ಕೇಳ್ಬೇಕಪ್ಪ.
ಈ ಅಜ್ಜನ ಮುಂದೆ ಹೇಳ್ಯಾರ ನೋಡವ್ರ.
ಮಾತು ಮಾತು ಕೇಳಿದ್ರೆ ಯಶಸ್ಸು ಆಗುತ್ತೆ, ಇಲ್ಲ
ಆಯ್ತು ಆಯ್ತು, ಚಲೋ ಐತಿ.
ಕುಂದ್ರಿ.
ಯಶಸ್ಸು ಆಗೋದಿಲ್ಲ.
ಮುಖನ
ಹೇಳ್ರಿ.
ಸಜ್ಜನ ಗುಡ್ದ ಒಬ್ಬ ಬಂದನ.
ಅರ್ಜುನ್ ಬಿಡದವ್ರ ಬರ್ರಿ.
ಅವಾಗ
ಹ್ಞೂ.
ಮನಿ ಇದ್ದಿಲ್ಲ ಮನಿ ಆಕೈತಪ್ಪ ಅಂತ ಹೇಳಿದ್ದೆ. ಆಗೈತೆ ಇಲ್ಲಿ ಕೇಳು,
ಹಲೋ.
ಆಗೈತೇನಪ್ಪ ಮನಿ?
ಆಗೈತೆ.
ಅದರಂತೆ ನಂಬಿ ದುಡ್ಕೊಂಡು ನಕ್ಕೊತ್ತು ದುಡುಪ. ಅದನ್ನು ಮಾಡ್ತೀನಿ. ಒಂದೊಂದು ಒಂದೊಂದು ಹೊಳಿ ದಾಟಬೇಕು. ಒಮ್ಮಕ್ಳೇ ಇಷ್ಟು
ಬೋಲನೆ ಸರ್, ಕಾಲ್ ತೋರ್ಸ ಲಾಲ್
ಅಂದಗಳಕ್ಕ ಮ್ಯಾಗಲವು ನನಗೆ ಪರ್ಮಿಷನ್ ಕೊಡ್ಬೇಕ.
ಕಾಲ अच्छा नहीं अच्छा
ತೋ ಪ್ರಸಾದ್ ತೋ.
उनको उनको
ಈ ಮುಂಡ್ರಿಗಿ ಮಾರುತಿ ಬಂದನಲ್ಲ,
ಹ್ಞೂ.
ಇದು ಎಷ್ಟನೇ ಸಲಪ್ಪ ನಿನಗ ಕಡೆ ವಾಕ್ಯ ಹೇಳ್ದ ನಾನು. ನಿನಗ ಗದ್ಗಿ ಮ್ಯಾಗ ನಾ ನಿನ್ನ ಹೇಳಿಕೆನೂ ಮಾಡುದಿಲ್ಲ, ನುಡಿನೂ ಮಾಡುದಿಲ್ಲ.
No.
ಯಾಕ ಡ್ಯೂಟಿಗೆ ಹೋಗಣ್ಣು
ಹ್ಞೂ.
ಹಾಗೇಲಿ ಯಾರ್ದನು ಅನ್ಲಿಲ್ಲ.
ಅಂದನ್ರಿ
ಡ್ಯೂಟಿಗೆ ಹಜರಾಗಿಂದ
ಹ್ಞೂ ರೀ.
ಆ ಪೊಲೀಸನ್ನ ಫೋನ್ ಮಾಡಣ್ಣು ಅಂತ ನನ್ನಿಲ್ಲ.
ಅಂದನ್ರಿ.
ನನ್ನ ಕಡೆಯಿಂದ ಈ ಹೆಬ್ಬಳ್ಳಿ ಲಾಲ್ಸಾಬೋಲಿ ಕೈಯಿಂದ ನಿನ್ನ ಸೊಸಿನ ನಿನ್ನ ಮಗನ್ನ ಕೂಡ್ಸುವಷ್ಟು ಶಕ್ತಿ ಐತೆ ಇಲ್ಲೋ, ಇದು ಒಂದು ನುಡಿ ನೀನ ಹೇಳ್ಬೇಕು.
ಐತ್ರಿ ಐತಿ. ಖುಷಿ ಮಗನ ಕೂರ್ಸೋದು ಐತಿ.
ಇಲ್ಲ ಇಲ್ಲ ಇಲ್ಲ, ನನ್ನ ಕಡೆ ಅದು ನೀತಿದ್ದಾಗಿಲ್ಲ. ಅದಕ್ಕೆ ನೀನು ಒಂದ ದಿನಕ್ಕ ಒಂದು ನೂರ ಒಂದು ಮನಸ್ಸು ಮಾಡ್ತೀರಿ, ಒಂದು ನೂರ ಒಂದು ಸಲ ಫೋನ್ ಹಚ್ತೀರಿ ಅಜ್ಜಗ. ಅಜ್ಜ ಮಾಡವಲ್ಲ, ಗಟ್ಟಿಯಾಗ ಇದನ್ನ ಹಿಡ್ಕೋಬೇಕು.
ಹ್ಞೂ.
ಅಜ್ಜನ ಹಿಡ್ಕೊಂಡ್ರೆ ನಿಮ್ಗೆ ಏನ್ ಮಾಡ್ತಾನ? ನಾ ಬಂದಾಗ ಹೇಳಿದಾಗ ಅಜ್ಜ ಹೇಳಿರ್ತಾನ.
ಹ್ಞೂ.
ಆ ನಂಬಿಕೆ
ಹ್ಞೂ.
ನಿನ್ನ ಹತ್ರ ಇದ್ರ ಬೂದಿ ನಂಬಿ ಕುಂದಿರ್ಬೇಕು.
ನಿನ್ನ ಬೂದಿ ನಂಬಿ ನಾವು ಬರಕ್ಕೆ ಕುಂತೀವಲ್ಲ, ಕುಂದಿರ್ತೀವಿ ನಾವು.
ಏನ್ ಹೇಳಕತ್ತೀನಿ ಈಗ?
ಹ್ಞೂ.
ನಿನ್ನ ಮನಸ್ಸಿನಂದು ನಿನ್ನ ಚಂಚಲ ಮನಸ್ಸು ಎಲ್ಲ ನನಗೆ ಗೊತ್ತಾಗಕತ್ತೈತಿ.
ಇಲ್ಲ, ಚಂಚಲ ಮನ್ಸು ಮಾಡಿಲ್ಲ.
ಅದಕ್ಕ
ನಾವು ಬೂದಿ ನಂಬೀವಿ.
ಹೊಳ್ಳ ಮಳ್ಳ ಅಜ್ಜಗ ಫೋನ್ ಹಚ್ಚಿದ ಅಜ್ಜ ಏನ್ ಹೇಳ್ತಾನೆ, ಈ ಮನಸ್ಸು ದೇವ್ರ ಹಡ ನನಗೆ ಬಿ ಪಿ ಹೆಚ್ಚಾಗೈತಿ, ಈ ತರ ಹೊಳ ಮಳ್ಳ ಕೇಳುದ್ಲೆ ಅಂತ ಇವ ಅಂತಾರ.
ಹ್ಞೂ.
ಮನುಷ್ಯರ್ ನಂಬಲ್ರಿ, ದೇವ್ರ ನಂಬಿ.
ಹ್ಞೂ.
ಅದನ್ನ ಯಾವಾಗ ಮಾಡ್ಬೇಕು, ಹ್ಯಾಂಗ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ.
ಹ್ಞೂ.
ಇದು ಹಿಂಗಿದ್ದಿದ್ದು ಹಿಂಗ್ ಮಾಡೋ ದೇವ್ರಲ್ಲಿ ಹಿಂಗ್ ಕೂಡ್ಸೋದು.
ಹ್ಞೂ.
ಇದನ್ನೊಂದ ಅರ್ಥ ಮಾಡ್ಕೊಂಡು ಇದು ಡ್ಯೂಟಿಗೆ ಹಜಾರಾಗ
ಹ್ಞೂ. ಹ್ಞೂ.
ತಪ್ಪು. ಏ ಮಕಂದರ,
ಹೇಳ್ರಿ.
ಈ ನಿಮ್ಮೂರ ಬ್ಯಾಂಕಿನ್ಯಾರ ಟಗರ ಸಾಯಕತ್ತ ಅಂತಲ್ಪ ಒಂದು ವರ್ಷ ಒಂದು
ಹ್ಞೂ, ಹೌದಂತ್ರಿ. ಪಾಪ ಸಾಕ್ತಾವು, ಸಾಯ್ತು ನೋಡೋದು.
ಮತ್ತ ಆ ಥರ ಅದಕ್ಕೆ ಮಾಡ್ಸಕತ್ತಾರ.
ಹಾಂ
ಟಗರು ಉದ್ದಳಾಗಬಾರ್ದು, ಉಳ್ಗಾಲ ಆಗಬಾರ್ದು.
ಹಾಂ
ಮತ್ ನಾನಾರ ಏನ್ ಮಾಡ್ಬೇಕು?
ಅವು ನೋಡಿ ಮತ್ತೆ ಅವ್ರು ಯಾರು ಮಾಡಿಸ್ತಾರ ಅವ್ರನ್ನ ಸಾಯ್ ಬಿಡಿ ಹೋಗ್ಲಿ.
ಏ ಹುಚ್ಚುಗಳ,
ಅವನ ಹಿಂಗ ನಾವು ನೋಡು.
ಅಲ್ಲಿ ಎಲ್ಲಿ ಶೆಡ್ ಹಾಕಿರಿ ಆ ಶೆಡ್ಗೆ ಇವನ್ನ ಕರ್ಕೊಂಡು ಹೋಗಿ ಅದಕ್ಕೆ ಬಂದೋಬಸ್ತ್ ಮಾಡ್ಕೊರಿ.
ಅಲ್ಲೋ ಅಜ್ಜ, ಇದನ್ನೆಲ್ಲ ಹೇಳಿದೆ, ಅವ್ರು ಯಾರು ಮಾಡಿಸ್ತಾರಲ್ಲ ಅವ್ರನ್ನ ಎತ್ತಿ ಬಿಡು ಅಂದಾಗ ಅದು ಬುದ್ಧಿ ಬರುತ್ತೆ ಅವ್ರಿಗೆ. ನಾ ಹಿಂಗ ನಾವು ನೋಡು.
ತೆಗಿರನ್ಯಾರು ತೆಗಿರನ್ಯಾರ,
ಹ್ಞೂ
ಊರನವ್ರನ್ನ ಎಲ್ಲಿ ಅಜ್ಜ ಅವ್ರು.
ನಾ ಏನ್ ಹೇಳಕತ್ತೀನಿ, ಟೆಗರ್ನ್ಯಾರ ಟೆಗರ್ನ್ಯಾರ.
ಏ ಹಂಗೆಲ್ಲ ಹೇಳೋದಿಲ್ಲ ನಾವು.
ನೀವು ನಾ ಹೇಳಿದ ಪ್ರಕಾರ ಅದನ್ನ ಶೆಡ್ ಕಟಬಂದ ಮಾಡಿ ಐದ್ ಯಾಕೆ ಹತ್ತು ತಂದು ಕಟ್ಟ, ಅದ್ರಾಗ ಉರ್ದುಲು ಗರಿದೋಂಕಾದ್ರ ನನಗೆ ಕೈ ಮುಗಿಬೇಡ್ರಿ. ಹೊಳ್ಳಿ ಯಾರು ಊರನ್ನಾರೋ ಕಿರನಾರ ಅಂತ ಕೇಳ್ತೀವಿ, ಯಾರು ಟಗರ ಹಂಗ ಅಕ್ಕಾವ ಅವ್ರ ಮಾಡ್ಯಾರ ಅಂತ ತಿಳ್ಕೊಬೇಕು.
ನೀ ತಿಳ್ಕೊಬೇಕು.
ಆಯ್ತು.
ಕಷ್ಟ ಪ್ರಶ್ನೆ ಅದ.
ಇದು ಕಡೆದ್ದು ಹೇಳುದು ನಾನ
ಆಯ್ತು.
ಈಗ ನಾ ಸಾಯ್ ಬಿಡಿ ಅಂತ ಹೇಳಿನಿ, ಈಗ ಅವರು ಟಗರಿ ಹೆಂಗೆ ಅಕ್ಕವ್ ಅವ್ರ ಅಂತ ತಿಳ್ಕೊಬೇಕು ಅಂತ ಹೇಳ್ಯಾರ ಅವ್ರು.
ಥರ ಮಾಡ್ಕೊರಿ.
ಅದ ಮನುಷ್ಯರ ಸಾಯ ಬಿಡಿ, ಅವ್ರನ್ನಾರ ಹೊಡಿ, ಮತ್ತು ನೀ ಏನು ಮಾಡೋದು? ಮತ್ತೆ ಲಾಸ್ ಮಾಡು, ಅವ್ರ ಲಾಸ್ ನೀ ಮಾಡ.
ಯಾವಾಗ ತರೋಣ ಹೇಳತ್ತಂದ್ರೆ
ಅದು ನೀಗುತ್ತೋ ಇಲ್ಲ ನಿಮ್ಗೆ ಮಾಡ್ಕೊಳ್ದು.
ನಾವು ಉತ್ತರ ಹಿಂಗೆ ಕೊಡವ್ ನೋಡು.
ಮಾಡ್ರಿ.
ಕೊಡ್ರಪ್ಪ,
ಯಾವಾಗ ಥರ ಮಾಡೋರು ಹೇಳ್ರಿ.
ಯಾವಾರ ತೊಗೊಂಬ, ಮತ್ತೆ ಏನು ಮಾಡಿ ಮಾಡಿ ಬಂದ್ ಮಾಡಿ.
ಅದನ್ನ ಮಾಡ್ಕೋರಿ ಮೊದಲ. ಅದನ್ನ ಮಾಡ್ಕೊಂಡು ಮರುದಿವ್ಸನ ತೊಗೊಂಬ.
ಹಾಂ
ಏ ಹುಬ್ಬಳ್ಳಿ ಹತ್ರ ಈ ಪರ್ಸಾಪುರ ಹುಡುಗ ಬಂದನ,
ತೋರಿ ತೋರಿ.
ಮಗಳಿಗೆ ಆರಾಮಾಗೋದು ಮತ್ತೆ ಹೊಳ್ಳೆ ಹಂಗಾಗೋದು, ಆರಾಮಾಗೋದು ಮತ್ತೆ ಹೊಳ್ಳೆ ಆಗೋದು, ಇಡೀ ಇವರು ಮನೆ ಮಂದಿಗೆ ತಗೊಂಡಪ್ಪ.
ಹ್ಞೂ
ನೀವು ನಿಮ್ ನಿಮ್ಮೊಳಗ ಮಾಟ ಮಾಡಿಸ್ತಾರ, ನಿಮ್ ನಿಮ್ಮೊಳಗ ನಿಮ್ಮ ಅಂತಮ್ರ.
ನಿನ್ನ
ಈಗ ವರದ ಹೇಳಿ ನೋಡು,
ಹ್ಞೂ.
ನಿನ್ನ ನೋಡ್ಕೊ ಇದ್ದ ಅವ್ರು.
ನಿಮ್ಮ ಅಂತಮ್ರು ಹೊರತ ಯಾರು ಇಲ್ಲ.
ಹ್ಞೂ, ಅವರೇ ಇದ್ದ, ನಿನ್ನ ನೋಡ್ಕೊ.
ಅದಕ್ಕ ಅದನ್ನ ತೋರ್ಸುವಂತನು ಬಂದಿನ ಹಿಂದ್ಕ ತೋರ್ಸಿನೇನಿಲ್ಲ.
ಹ್ಞೂ ಹ್ಞೂ, ತೋರ್ಸಿರ.
ಈಗ ಅವ್ರದ್ದು ಮನಿಗೆ ಬಂದೋಬಸ್ತ್ ಮಾಡ್ಕೊ.
ಹ್ಞೂ
ಮತ್ತು
ಹ್ಞೂ
ಮೂಲಸ್ಪ ಈ ಹೆಣ್ಣು ಮಗಳಿಗೆ ಒಂದು ಮುತ್ತಿನ ಕುತ್ತೈತಿ, ಅದು ಮೈಮ್ಯಾಗ ಆಗೋಲ್ಲಂತಪ್ಪ. ನಾನು ಬೂದಿ ನಂಬಣ್ಣು ಆಗೇಲ ಅದ್ದು ಏನು ಹೇಳ್ಯಾನ, ಅದ್ದನ ಗಿಡದಂದ ಪತ್ರಿ ಒಯ್ಯವ ಹೇಳಿಲ್ಲ.
ಹ್ಞೂ ಹೇಳ.
ಅದನ್ನು ತಗೊಂಡು ಹೋರಿ. ಅದನ್ನು ತಗೊಂಡು ಹೋಗಿ ಎಷ್ಟು ದಿವಸ ಹೇಳ್ಯಾನ
ಹ್ಞೂ, ಹೇಳಿಲ್ಲ.
ಅಷ್ಟು ದಿವಸ ಆರದ
ಇದನ್ನ ಹೇಳಿಲ್ಲ ಅಂತ ಹೇಳಿ ದಿವ್ಸ ಎಷ್ಟು ದಿವ್ಸ ಅಂತ ಹೇಳಿ.
ಇಪ್ಪತ್ತೊಂದು ದಿವ್ಸ ತಗೋಬೇಕ.
ಹ್ಞೂ.
ಆಟ ಮಾಡ, ಅದು ಮನಿ ಕಟ್ಕೊಂಡ್ ಮಾಡ್ಕೋ. ಇದು ಯಾಕೆ ಆಗುದಿಲ್ಲ, ನಾನು ನೋಡ್ತೀನಿ. ನಂಬರ್ನಾಗ ಎಷ್ಟು ಮಂದಿ ಅದ್ರಿ, ಎಷ್ಟು ನಿಂದ್ರಿ.
ಎದ್ದು.